ಶಾಂತಿ ಕಾಲದಲ್ಲಿ ಹೆಚ್ಚು ಬೆವರು ಬಸ್ತಿದ್ರೆ ಯುದ್ಧ ಕಾಲದಲ್ಲಿ ರಕ್ತ ಬಸಿಯೋದು ಕಡಿಮೆ ಆಗುತ್ತೆ ಅಂತ ಒಂದು ಮಾತಿದೆ. ಶಾಂತಿ ಕಾಲದಲ್ಲಿ ಹೆಚ್ಚು ಬೆವರು ಸುರಿಸಿದ್ರೆ ಸೈನಿಕರುಗಳು ಯುದ್ಧ ಕಾಲದಲ್ಲಿ ಯುದ್ಧದಲ್ಲಿ ತುಂಬ ಕಡಿಮೆ ಅವರು ರಕ್ತವನ್ನು ಬಸಿತಾರೆ ಅಂತ ಹೇಳಿದ್ರೆ ಅಷ್ಟು ಅಷ್ಟರ ಮಟ್ಟಿಗೆ ಅವ್ರು ತಯಾರಾಗಿರ್ತಾರೆ, ಈಗ ಬೆವರು ಬಸ್ತಿರ್ತಾರಲ್ಲ ಅಂಥೇಳಿ. ಅದೇ ರೀತಿಯಲ್ಲಿ ತಯಾರಿ ಕೂಡ ಬೇಕಾಗುತ್ತೆ. ಹೇಳಿ ನಾಳೆ ರಾಜ್ಯದಲ್ಲಿ ಮೂರು ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ಇರುತ್ತೆ. ನಮ್ಮ ರಾಜ್ಯದಲ್ಲಿ ಮೂರು ಜಿಲ್ಲೆಗಳನ್ನು ಮಾಕ್ ಡ್ರಿಲ್ಗೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಬೆಂಗಳೂರು, ಕಾರವಾರ, ರಾಯಚೂರಲ್ಲಿ ತಾಲೀಮಿರುತ್ತೆ. ಆಪರೇಷನ್ ಅಭ್ಯಾಸ ಹೆಸರಲ್ಲಿ ಮಾಕ್ ಡ್ರಿಲ್ ನಡೆಯುತ್ತೆ. ಒಂದು ವಾರ ಕಾಲ ಈ ಒಂದು ಮಾಕ್ ಡ್ರಿಲ್ಲನ್ನು ಮಾಡಲಾಗುತ್ತೆ. ಪೊಲೀಸ್ ಠಾಣೆ, ಅಗ್ನಿಶಾಮಕ ದಳ ಕಚೇರಿಗಳಲ್ಲಿ ಸೈರನ್ ಮೊಳಗುತ್ತೆ. ಮೂವತ್ತೈದು ಕಡೆ ಸೈರನನ್ನು ಅಳವಡಿಕೆ ಮಾಡಲಾಗಿದೆ. ಮೂವತ್ತೆರಡು ಕಡೆ ಸೈರನ್ ಮೊಳಗುತ್ತೆ. ಮೂರು ಕಿಲೋಮೀಟರ್ ವ್ಯಾಪ್ತಿಯ ತನಕ ಇಲ್ಲಿ ಸೈರನ್ ಮೊಳಗುತ್ತೆ. ಅಂದರೆ ಇಲ್ಲೊಂದು ಸೈರನ್ ಜೋರಾಗಿ ಕೂಗಿದ್ರೆ ಅದು ನಿಮಗೆ ಅದರದ್ದು ಶಬ್ದ ಮೂರು ಕಿಲೋಮೀಟರ್ವರೆಗೂ ಕೂಡ ಅದು ಕೇಳಿಸುತ್ತೆ ಅಂತ. ಮೂರು ಕಡೆಗಳಲ್ಲಿ ವರ್ಕ್ ಆಗಲ್ಲ ಸೈರನ್. ಈ ಮೂವತ್ತೈದರಲ್ಲಿ ಮೂವತ್ತೆರಡು ಕಡೆ ಮಾತ್ರ ಮೊಳಗುವುದು, ಇನ್ನು ಮೂರು ಕಡೆ ಸೈರನ್ ಮಾ ಕೆಲಸ ಮಾಡಲ್ಲ. ನಾಳೆ ಸಂಜೆ ನಾಲ್ಕು ಗಂಟೆಗೆ ಮಾಕ್ ಡ್ರಿಲ್ ನಡೀತಾ ಇದೆ. ಇಲ್ಲಿ ಕೇಂದ್ರದಿಂದ ಸ್ಟೇಟ್ ಸಿವಿಲ್ ಡಿಫೆನ್ಸ್ಗೆ ಈ ಮಾರ್ಗಸೂಚಿ ಹೋಗಿದೆ.
ನಾವು ಮೂರು ಕಡೆ ಮಾಕ್ ಡ್ರಿಲ್ ಮಾಡ್ತೀವಿ. ಅದರಲ್ಲಿ ಬ್ಯಾಂಗ್ಳೂರು ನಗರ, ಇದು ಮೆಟ್ರೋಪಾಲಿಟನ್ ಶಹರ, ಮೆಟ್ರೋಪಾಲಿಟನ್ ನಗರ ಭಾಳ ಮುಖ್ಯವಾದ ಇದೆ. ಇಲ್ಲಿ ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ ಕೂಡ ಸುಮಾರು ಇದ್ದಾವೆ. It's a very sensitive district for Karnataka. ಎರಡನೇ ಆಗಿ ನಾವು ಕೈಗಾ, ಕೈಗಾ ಅಂದರೆ ಕಾರವಾರ ಜಿಲ್ಲೆಯಲ್ಲಿ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಇದೆ, ಅಲ್ಲಿ ಮಾಕ್ ಡ್ರಿಲ್ ಮಾಡ್ತೀವಿ. ಮೂರನೇ ಆಗಿ Raichur thermal power power station ರೆಫರೆನ್ಸಲ್ಲಿ ಇಟ್ಕೊಂಡು ಅಲ್ಲಿ ಅಲ್ಲಿ ಕೂಡ ಮಾಕ್ ಡ್ರಿಲ್ ಮಾಡ್ತೀವಿ. ಇವಾಗ ಮಾಕ್ ಡ್ರಿಲ್ ಕಂಪೋನೆಂಟ್ಸ್ ಈಗ ನಾವು ಮಿನಿಸ್ಟ್ರಿ ಆಫ್ ಹೋಮ್ ಜೊತೆಗೆ ಈಗ ವಿಡಿಯೋ ಕಾನ್ಫರೆನ್ಸಲ್ಲಿ ಡಿಸ್ಕಸ್ ಮಾಡಿ.